ವಿಶಿಷ್ಟ ರೀತಿಯ ಗಣಪತಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯಲಿದ್ದು ಅಡ್ವಾನ್ಸ್ ಬುಕಿಂಗ್ ಕೂಡ ಪ್ರಾರಂಭವಾಗಿದ್ದು ಸಾರ್ವಜನಿಕರು ಭೇಟಿ ನೀಡಿ ಸಹಕರಿಸಿ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲು ಮನವಿ ಮಾಡಲಾಗಿದೆ. ಸಂಪರ್ಕಿಸಿ ಮಾಲೀಕರು::
ಬಾ, ಹಂಗೆ ಝೂಮ್ ಔಟ್ ಬಾ.
ಬ್ಯಾಕ್ಗ್ರೌಂಡ್.
ನೋಡಿ, ಇದು ಅರ್ಧ ಅಡಿಯಿಂದ ಮಣ್ಣಿನ ಗಣಪತಿ, ಜೇಡಿ ಮಣ್ಣಿನ ಗಣಪತಿನೇ ಇಲ್ಲಿ ಇಟ್ಟಿರೋದು.
ಹ್ಞೂ.
ಇಲ್ಲಿ ಯಾವುದು POP ನಾನು ಮಾರಲ್ಲ.
ಹೌದಾ?
ಅರ್ಧ ಅಡಿಯಿಂದ ಹಿಡಿದು 6 ಅಡಿ ತನಕನೂ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಮಣ್ಣಿಂದೆ.
ಮಣ್ಣೊಂದೇ.
ಇಲ್ಲಿ ಏನೇ ಇದೆಯಲ್ಲ ಎಲ್ಲ ಮಣ್ಣಿಂದೇ ಮಾರ್ತಾ ಇರೋದು.
ಹ್ಞೂ, ಎಲ್ಲ ಎಷ್ಟೆಷ್ಟು ಅಡಿ ಎಲ್ಲ?
ಮಣ್ಣಿನ ಎಲ್ಲ 6 ಅಡಿ, ಒಂದು ಅರ್ಧ ಅಡಿ, 2 ಅಡಿ, 3 ಅಡಿ, 4 ಅಡಿ, 5 ಅಡಿ ಇಂದ ಹಿಡಿದು 6 ಅಡಿವರೆಗೂ ನನ್ನ ಹತ್ರ ಸಿಗುತ್ತೆ.
6. ಹ್ಞೂ ಹ್ಞೂ ಹ್ಞೂ.
ಬುಕ್ಕಿಂಗ್ ಎಲ್ಲ ಮುಗಿತನೂ ಬಂತು.
ಹ್ಞೂ.
ಆದಷ್ಟು ಬೇಗ ಬಂದರೆ ಒಳ್ಳೆ ಒಳ್ಳೆ ಡಿಸೈನ್ ಗಣಪತಿ ನೀವು ಬೇಗ ಬಂದು ಪರ್ಚೇಸ್ ಮಾಡ್ಬೋದು. ಇದ್ರದ್ದು ವಿಶೇಷ ಏನಂದರೆ ಇದೆಲ್ಲ ಪೇಂಟಿಂಗ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಅದು ನೀವು ನಿಮ್ಮ ಇದರಲ್ಲೇ ನೋಡ್ಬೋದು ವಿಡಿಯೋದಲ್ಲಿ. ಇಲ್ಲ ಬಂದು ಒಂದ್ಸಲಿ ಬಂದು ವಿಸಿಟ್ ಮಾಡಿ, ಇಷ್ಟ ಆದರೆ ಆಮೇಲೆ ಪರ್ಚೇಸ್ ಮಾಡಿ.
ಎಷ್ಟು ಸೇಲ್ ಆಗಿದೆ ಆಗಲೇ?
ಸರ್, ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದೆ. ಇನ್ನೊಂದು ಸ್ವಲ್ಪ ಮಾತ್ರ ಇದೆ ಬಾಕಿ. ಬೇಗ ಬಂದವ್ರಿಗೆ ಬೇಗ ಸಿಗುತ್ತೆ ಅಷ್ಟೆ.
ಬೇಗ ಸಿಗುತ್ತೆ.
ಆಮೇಲೆ ಇದಕ್ಕೆಲ್ಲ ಸ್ಟೋನ್
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಂಗಳೂರು ಕಡೆಯಿಂದನೂ ಬರ್ತಾರೆ.
Okay sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.